ಸರ್ಕಾರದಲ್ಲಿ ಒಂದು ಭಾಗವಾಗಿರ್ತಕ್ಕಂತ ಬಹುಶಃ ಸೆಷನ್ ನಲ್ಲಿ ಅಧಿವೇಶನದಲ್ಲಿ ದಿನೇಶ್ ಗುಂಡೂರ ಸಾಹೇಬರು ಅ ಕುಶು ಹಾಗೂ ಪ್ರಿಯಾಂಕಾ ಖರ್ಗೆ ಅವರು ಬಹುಶಃ ಸಿಎಂಗೆ ಸರ್ಕಾರಕ್ಕೆ ಸಪೋರ್ಟ್ ಮಾಡಿದಂಗೆ ಬಹುಶಃ ಯಾವ ಸಚಿವರು ಮಾಡೋದಿಲ್ಲ ಅಷ್ಟು ಗಾಂಭೀರ್ಯತೆ ಮತ್ತು ಗೋಪಿನ ಮಾತಾಡ್ತಾರೆ ಅವರು ಮೊಟ್ಟ ಮೊದಲ ಬಾರಿಗೆ ನಾನು ಶಾಸಕರಾದ ಮೇಲೆ ಮೊಟ್ಟ ಇವತ್ತು ಸಾಕಷ್ಟು ಕನಸಿಗೆ ತರ್ಗಿತ್ತು ನಾನು ಆಲ್ರೆಡಿ ಸರ್ಸಲ್ಲಿ ಕೇಳಿದ್ದೆ ಸಾಕಷ್ಟು ಉದ್ಘಾಟನೆಗಳಾಗಬೇಕಾಗಿದೆ ನಿಮ್ಮ ಕೈಯಲ್ಲಿ ತಾವು ಬರಬೇಕು ಅಂತ ಕೇಳಿದ್ದೆ ತಾರಾತುರಿಯಲ್ಲಿ ಇವತ್ತು ನೆನ್ನೆಲ್ಲ ಮೊನ್ನೆ ಡೇಟ್ ಫಿಕ್ಸ್ ಆಗ್ಬಿಡ್ತು ಸೊ ಅದರಿಂದ ಇಲ್ಲೇ ಪ್ರೋಗ್ರಾಮ್ ಮಾಡ್ಬೇಕಂತ ಒಂದು ಕನಸಿತ್ತು ಯಾಕೆಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲು ಅಂತಂದ್ರೆ ಎಲ್ಲರೂ ಒಂಥರ ಸಾ ತಾತ್ಸಾಲ ಮನ ಬಂದು ನೋಡ್ತಾರೆ ಬಹುಶಃ ಯಾವುದೇ ಸರ್ಕಾರ ಬಂದರೂ ಕೂಡ ಈ ಮುಳುಭಾಗದ ಕ್ಷೇತ್ರವನ್ನ ಏನೋ ಒಂದು ಬರಪೀಡಿತ ಒಂದು ಇಂತ ನೋಡ್ತಾರೆ ನಮ್ಮನ್ನ ಬಹುಶಃ ನಾವಿಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಬಹುಶಃ ನಮ್ಗೆ ಯಾವುದು ಕುಡಲಿಕ್ಕೆ ನೀರಿಲ್ಲ ಅಲಿಕ್ಕೆ ನದಿ ನೀರಿಲ್ಲ ಕೈಗಾರಿಕೆ ಮಾಡಲಿಕ್ಕೆ ನೀರಿಲ್ಲ ಆದ್ರೆ ನಮ್ಮ ಸ್ವಾಭಿಮಾನ ಬಿಟ್ಟು ಯಾವತ್ತು ನಾವು ಬಿಟ್ಟು ಹೋಗಿಲ್ಲ ಯಾವ ಪೆಟ್ರೋಲ್ ಬಂಕ್ ಅಲ್ಲಾಗ್ಲಿ ಯಾವ ಡಾಬಾದಲ್ಲಾಗ್ಲಿ ಯಾವ ಹೋಟೆಲ್ ಆಗಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ನಾವಲ್ಲ ನಮ್ಮ ಸ್ವಾಭಿಮಾನ ಬಿಟ್ಟು ಹೋಗತಕ್ಕಂಥ ಜನ ಮುಳುಭಾಗದ ಜನ ಅದಲ್ಲ ಅಂತ ಇವತ್ತು ನಾನು ಒಂದು ಎದೆಗುಟ್ಟಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಬಟ್ ಆದ್ರೆ ನಮ್ಮಲ್ಲಿ ಯಾವ್ದು ಕೈಗಾರಿಕೆ ಇಲ್ಲ ಯಾವ್ದು ಇಂಡಸ್ಟ್ರಿ ಇಲ್ಲ ನಾನು ಮೊಟ್ಟ ಮೊದಲು ಬಂದಿದ್ದಾದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಮತ್ತೆ ಹೆರಿಗೆ ಹಾಸ್ಪಿಟ್ಲ್ಗೆ ತುಂಬಾ ಕೊರತೆ ಆಗ್ತೈತೆ ಬಹುಶಃ ಗೆದ್ದ ಮೇಲೆ ಉಳಬಾಗಲ್ಲ ಹಾಸ್ಪಿಟಲ್ ಒಳಗಡೆ ಹೋದಾಗ ಬಹುಶಃ ನನ್ಗೆ ಕಣ್ಣಿಗೆ ನೀರು ನೀರ್ ಬರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂತು ಕಣ್ಣಿಗೆ ನೀರ್ ಹಾಕೊಂಡು ಆಚೆ ಬಂದೆ ನಾನು ಇವತ್ತು ನಾವ್ ಇಂತ ಪರಿಸ್ಥಿತಿ ಇದೀವ ಇವತ್ತು ನಾವ್ ಬಿಹಾರಲ್ಲಿ ಇದೀವ ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಿ ಸೊ ಅಂತ ಪರಿಸ್ಥಿತಿಯಲ್ಲಿ ಕೂಡ ಈ ಸರ್ಕಾರ ಬಂದಾದ್ಮೇಲೆ ದಿನೇಶ್ ಗುಡ್ರು ಸರ್ ಬಂದಾದ್ಮೇಲೆ ನಾನು ಯಾವುದೇ ಒಂದು ಕೊಡ್ಲಿ ಕೂಡ ಎಲ್ಲವನ್ನು ಸ್ಪಂದಿಸಿ ಇವತ್ತು ಮಕ್ಕಳು ಒಂದು ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಇಲ್ಲಿ ಮಕ್ಕಳ ಆಸ್ಪತ್ರೆ ಈ ಜಾಗದಲ್ಲಿ ನೆಕ್ಸ್ಟ್ ಇದೇ ಜಾಗಕ್ಕೆ ಸಾಹೇಬರು ಬರ್ತಾ ಇದಾರೆ ಇಲ್ಲಿ ಮಕ್ಕಳ ಆಸ್ಪತ್ರೆ ಹೈಟೆಕ್ ಹಾಸ್ಪಿಟಲ್ ಮಕ್ಕಳ ಆಸ್ಪತ್ರೆ ಕೇವಲ ಒಂದು ವಾರದಲ್ಲಿ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತದೆ ಏನು ಮಕ್ಕಳ ಆಸ್ಪತ್ರೆ ಸ್ಟಾರ್ಟ್ ಆಗ್ತದೆ ಇದಾದ್ಮೇಲೆ ಹೆರಿಗೆ ಹಾಸ್ಪಿಟ್ಲು ಹೆರಿಗೆ ಹಾಸ್ಪಿಟ್ಲು ನಮ್ಮ ನಂಗ್ಲಿದಲ್ಲಿ ನೂರ ಎಂಟು ಹೆರಿಗೆ ಹಾಸ್ಪಿಟ್ಲ್ ದೊಡ್ಡ ಹಾಸ್ಪಿಟ್ಲು ಸುಮಾರು ಹದಿಮೂರು ಕೋಟಿ ಹಾಸ್ಪಿಟ್ಲು ಇದೇ ವಾರದಲ್ಲಿ ಸ್ಟಾರ್ಟ್ ಆಗ್ತದೆ ಹೆರಿಗೆ ಹಾಸ್ಪಿಟಲ್ ಬಂದು ನಂಗ್ಲಿ ಹಾಸ್ಪಿಟ್ಲಲ್ಲಿ ಅದೇ ರೀತಿ ತಾಯ್ಲೂರಲ್ಲಿ ಮತ್ತೊಂದು ಹೆರಿಗೆ ಹಾಸ್ಪಿಟ್ಲಲ್ಲಿ ಪ್ರಪೋಸಲ್ ಕೊಟ್ಟಿದ್ರಿ ಅದು ಅಪ್ರೂವಲ್ ಕೊಟ್ಟಿದ್ದಾರೆ ಬಹುಶಃ ಮೂರ್ ತಿಂಗಳಲ್ಲಿ ಅದೊಂದು ಹಾಸ್ಪಿಟ್ಲು ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನ ನಮ್ಮ ಅನುಕೂಲ ಮಾಡ್ಕೊಳ್ತಕ್ಕಂಥ ಘನ ಸರ್ಕಾರಕ್ಕೆ ಮತ್ತು ದಿನೇಶ್ ಗುಂಡೂರಾ ಸಾಹೇಬ್ರಿಗೆ ಒಬ್ಬ ಶಾಸಕನಾಗಿ ನಿಮ್ಗೆ ಸ್ವಾಗತ ವಹಿಸ್ ಧರ್ಮ ಅನ್ಕೋತೀವಿ ಬಹುಶಃ ನಾನು ಮಾತ್ರ ನಿಮಗೆ ಶಸಿ ಮೇಲೆ ಮಾತಾಡ್ದೆ ನಮ್ದು ಎಪ್ಪತ್ತ ಆರು ಕಿಲೋಮೀಟರ್ ಪಲ್ನೇರ್ ಇದೆ ಸುಮಾರು ನಲವತ್ ಕಿಲೋಮೀಟರ್ ಕೋಲಾರ ಇದೆ ನೈಟ್ ಹತ್ತು ಆಕ್ಸಿಡೆಂಟ್ ಆದಾಗ ನಮ್ಮಲ್ಲಿ ಅಂಬುಲೆನ್ಸ್ ಕೊರತೆ ಇದೆ ಯಾವುದೇ ಒಂದು ಪೇಷಂಟ್ ಬಂದ್ರು ಕೂಡ ಇಲ್ಲ ಎಲ್ಲ ಎಸ್ ಎನ್ ಆರ್ ಎಸ್ ಎನ್ ಆರ್ ಎಸ್ ಎನ್ ಆರ್ ನಮ್ಮದು ಏನಾಗಿದೆ ಇಲ್ಲಿ ದೇವರಾಜ ನರ್ಸಲ್ ನಮ್ಮ ಜನ ನಮ್ಮ ಏನು ಮೆಡಿಕಲ್ ಕಾಲೇಜ್ ಇದೆಲ್ಲ ಇವಂತ ದಂಧೆ ಆಗ್ಬಿಟ್ಟಿದೆ ಯಾರೇವಾದ್ರು ತಂದೆ ಆಗ್ಬಿಟ್ಟಿದೆ ಇವತ್ತು ಆ ತರ ಉತ್ತೇಜನ ಆಗಿರ್ತಕ್ಕಂಥ ಸುವ್ಯಸ್ತವಾಗಿರ್ತಕ್ಕಂಥ ಒಂದು ಹಾಸ್ಪಿಟ್ಲು ನಮ್ಮ ಮುಳುಭಾಗ ತಾಲೂಕು ಬಹುಶಃ ನಾವು ಗಡಿಭಾಗದಲ್ಲಿ ಇದೀವಿ ಬಹುಶಃ ಪಲ್ಮೇಲ್ ಚಿತ್ತೂರು ಎಲ್ಲಾ ಪೇಶಂಟ್ ನಮ್ ಬರ್ತದೆ ನಾವೇನ್ ಮಾಡ್ತೀವಿ ಎಲ್ಲಾ ಕಡೆ ಏನ್ ಮಾಡ್ತೀವಿ ನಾವು ಕೋಲಾರ ಕೋಲಾರ ಕೋಲಾರದಲ್ಲಿ ನೋಡ್ತಾ ಇಲ್ಲ ಇವತ್ತು ಎಷ್ಟಾದ ಕೂಡ ಡಿ ಎಚ್ ಆಫೀಸ್ ಅಲ್ಲಿ ತುಂಬಾ ಚೆನ್ನಾಗ್ ನೋಡ್ತಾ ಇದ್ದಾರೆ ಬಟ್ ಆದ್ರೂ ಕೂಡ ಮಾರ್ಗ ಮಧ್ಯದಲ್ಲಿ ನೆನ್ನೆ ಲಾಸ್ಟ್ ಒಂದು ಫೋರ್ ಫೈವ್ ಡೇಸ್ ಒಂದು ಆಕ್ಸಿಡೆಂಟ್ ಆಯ್ತು ಬಾಲಾಜಿ ಬೋನ್ ಹತ್ರ ಮೂರ್ ಜನ ಡೆತ್ ಆದ್ರು ಅವ್ರು ತಗೊಂಡೋಗ್ಲಿಕ್ಕೆ ಕೇರ್ ಪೋರ್ ಹಾಕ್ಲಿಕ್ಕೆ ಆಗಿಲ್ಲ ಅಂಬುಲೆನ್ಸ್ ಕೊಡ್ತಾ ಇದೆ ಸೊ ಅದರಿಂದ ನಿನ್ನೆ ನನ್ನ ಅನುದಾನದಲ್ಲಿ ನಿನ್ನೆ ನನ್ನ ಅನುದಾನದಲ್ಲಿ ಒಂದು ಆಂಬುಲೆನ್ಸ್ ಒಂದು ಜೀಪ್ ಕೊಟ್ಟಿದ್ ಸರ್ ನಿನ್ನೆ ನನ್ನ ಅಂದಾನದಲ್ಲಿ ಒಂದು ಇದು ನಮ್ಮಲ್ಲಿ ಯಾವ್ದೋ ಹೈವೇದಲ್ಲಿ ಆಂಬುಲೆನ್ಸ್ ಇಲ್ಲ ಯಾರೇ ನನ್ನ ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತ ಪಾಪ ನನ್ನ ಆಕ್ಸಿಡೆಂಟ್ ತಿರ್ಕೊಂಡ್ಬಿಟ್ರು ಸರ್ಕಾರ ಹಾಸ್ಪಿಟಲ್ಗೆ ಹೋಗೋ ಒಳಗಡೆ ನೆನ್ನೆ ಆಂಬುಲೆನ್ಸ್ ಹೊಸ ಆಂಬುಲೆನ್ಸ್ ಕೊಟ್ಟಿದ್ದೀನಿ ಬಹುಶಃ ನೀವ್ ಅನುಮತಿ ಕೊಟ್ರೆ ಡಿ ಓರೆ ನೀವು ಅನುಮತಿ ಕೊಟ್ರೆ ಕಳೆದ ತಾಯಿ ಕಳೆದ ಒಂದು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಸರ್ ದಿನ ಸರ್ ಕಳೆದ ಏಪ್ರಿಲ್ ಇಪ್ಪತ್ತೊಂದೇ ತಾರೀಕು ನನ್ನ ತಾಯಿ ಆಕ್ಸಿಡೆಂಟ್ ತೀರ್ಕೊಂಡ್ರು ಬಹುಶಃ ನನ್ನ ತಾಯಿಗೆ ಏನಾದ್ರು ಏನಾದ್ರು ಅಂಬುಲೆನ್ಸ್ಗೆ ನನ್ನ ತಾಯಿ ಬದುಕೊಳ್ತಾ ಇದ್ರು ಬಹುಶಃ ನಿಮ್ ಕೈಯಲ್ಲಿ ನಾನು ಕೇಳಿದೀನಿ ಅಂಬುಲೆನ್ಸ್ ಅಂತ ಕೇಳಿದ್ವಿ ಮೂರು ಕಡೆ ಅಂಬುಲೆನ್ಸ್ ಇಲ್ಲ ನಮ್ಮಲ್ಲಿ ಮೂರು ಕಡೆ ತಾಲೂಕು ಅಂಬುಲೆನ್ಸ್ ಇಲ್ಲ ಬಹುಶಃ ಸಾಯಬರ್ ಪಬ್ಲಿಷ್ ಕೊಟ್ರೆ ನನ್ನ ತಾಯಿ ಹೆಸರಲ್ಲಿ ಮೂರ್ ಅಂಬುಲೆನ್ಸ್ ನೆಕ್ಸ್ಟ್ ಬರ್ ನಾನು ಕೊಡ್ತೀವಿ ಮೂರ್ ಅಂಬುಲೆನ್ಸ್ ನೆಕ್ಸ್ಟ್ ನನ್ನ ತಾಯಿ ಹೆಸರು ಕೊಡ್ತೀವಿ ಲಾಸ್ಟ್ ಕಳೆದ ಒಂದು ಚುನಾವಣೆಯಲ್ಲಿ ನಾನು ಭಾಗ ಆಗಿದ್ದ ನನ್ನ ತಾಯಿ ನೋಡಕ್ ಬಂದು ಆಕ್ಸಿಡೆಂಟ್ ತಿರ್ಕೊಂಡು ನನ್ನ ತಾಯಿ ಒಂದು ನಾಳೆ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಒಂದು ವರ್ಷ ಆಗುತ್ತೆ ಎಲ್ಲೆಲ್ಲಿ ಮುಳಗಾಗರ್ ತಾಲೂಕಲ್ಲಿ ಹಾಸ್ಪಿಟ್ಲಲ್ಲಿ ಅಂಬುಲೆನ್ಸ್ ಇಲ್ವೋ ನನ್ನ ಸ್ವಂತ ದುಡ್ಡಿಂದ ಅಂಬುಲೆನ್ಸ್ ಹಾಕ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅದನ್ನ ಮೇಂಟೈನ್ ಮಾಡಕ್ಕೆ ನೀವು ರೆಡಿ ಆಗ್ರಿ ಸರ್ಕಾರದಿಂದ ಮೈಂಟೈನ್ ಅದು ರೆಡಿ ಆಗಿ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಉದ್ಘಾಟನೆಗಳಿಗೆ ದಿನೇಶ್ ನಾನು ಸಾರಿ ಯಾಕಂದ್ರೆ ಎಲ್ಲಾ ಒಂದೇ ಕಲರ್ ಶೋಭ ಮಾಡ್ ಕಾಣ್ತಿಲ್ಲ ಸೊ ಸಾರಿ ಶೋಭ ಅವರೇ ವೇದಿಕೆ ಮೇಲೆ ಕರಿಬೇಕಾಯ್ತು ಸಾರಿ ಕೇಳ್ತೀನಿ ನಮ್ಮ ಅಲ್ಲ ಆಶಾ ಕಾರ್ಯಕರ್ತರು ನಮ್ಮ ಅಂಗವಾಡಿ ಕಾರ್ಯಕರ್ತರು ತುಂಬಾ ಉತ್ತೇಜನವಾಗಿ ಒಂದೇ ಕುಟುಂಬದ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ ನಿಮ್ಮೆಲ್ಲರ ಒಂದು ಕಾಪಾಡತಕ್ಕಂತ ಭಾಗ್ಯ ನನಗೆ ದೇವ್ರು ನಾನು ಕೊಟ್ಟಿದ್ದಾನೆ ಸೊ ಮುಂದಿನ ದಿವ್ಸ ಸಕಲ ಪ್ರಯತ್ನವನ್ನು ಮೀರಿ ಇವತ್ತು ನನ್ನ ಸರ್ಕಾರ ಇಲ್ಲೇ ಇರಬಹುದು ಭವಿಷ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಸ್ಪಂದಿಸ್ತಾ ಇದೆ ಎಲ್ಲಾ ಮಿನಿಸ್ಟರ್ ಸ್ಪಂದಿಸ್ತಾ ಇದಾರೆ ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇಲ್ಲಿ ಅವಕಾಶವನ್ನು ಮಾಡ್ಕೊತಾ ಇದಾರೆ ದೇವರು ಬೇರೆ ಬರಕ್ಕೆ ಹೋಗಬೇಡಿ ಹೋಗ್ಬೇಡಿ ಪ್ರಕಾಶ್ ನೋಡ್ತಾ ಇದ್ದೀನಿ ಬಾಸ್ ಆಗಿ ಸಿಗ್ಲಿಕ್ಕೆ ಆಗ್ತಾ ಇತ್ತು ನೀವು ಕೂಡ ಸರ್ಕಾರ ನಮಗೆ ಸ್ಪಂದಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ ಅದ್ಬಿಟ್ಟು ಬೇರೆ ಏನೋ ಏಟಿಗೆ ಕೊಡಕ್ ಹೋಗ್ಬೇಡಿ ಆಯ್ತಲ್ವಾ ಸೊ ಎಲ್ಲವನ್ನೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ ಎಲ್ಲಾ ಯಂಗಿಸ್ಟಾರ್ ಯಂಗ್ ನಮ್ಮ ಇವ್ರು ಇದ್ರೆ ಯಾರಿದ್ದಾರೆ ಮಿನಿಸ್ಟರ್ ಇದಾರೆ ಇವ್ರು ದಿನೇಶ್ ಗುಂಡೂರ್ ಸಹ ಇರ್ಬೋದು ನಮ್ ಕಿಸುಬರೇಗೌಡ ಇರ್ಬೋದು ನಮ್ಮ ಪ್ರಿಯಾಂಕಾ ಖರ್ಗೆ ಇರ್ಬೋದು ಹೋಗಿದಕ್ಕೆಲ್ಲ ಅನುಕೂಲ ಇದ್ದಾರೆ ಇದು ಹೊಸ ಸಬ್ಸ್ ಆಫೀಸು ನಮ್ಮ ಹೊಸ ತಾಲೂಕು ಆಫೀಸ್ ನಮ್ಮ ಕಿಶುಬರೇಗೌಡ ಆಟ ಮಾಡ್ಕೊಟ್ಟಿದ್ದಾರೆ ಸೊ ಅಣ್ಣನ ಕೂಡ ನಾನು ಕೇಳ್ಕೊಂತ ಇದೀನಿ ನಮ್ಮ ತಾಲೂಕು ಆಸ್ಪತ್ರೆ ತುಂಬಾ ಅಧ್ವಾನ ಆಗಿದೆ ತುಂಬಾ ಅಧ್ವಾನ ಆಗಿದೆ ನಾನು ನಿಮಗೆ ಹೇಳ್ಬಾರ್ದು ನೀವು ನಿಮ್ಗೆ ಕರ್ಕೊಂಡು ಹೋಗ್ಲಿಲ್ಲ ನೀವು ಕರ್ಕೊಂಡೋಗಿ ಇಬ್ಬರ ಸಸ್ಪೆಂಡ್ ಮಾಡ್ತಾ ನಾನು ಬೇಕಾದ ನಾನ್ ಬಿ ಎಚ್ ಅವ್ರ ಮನೆ ಕರೆಸಿದ್ದೆ ಸಾಹೇಬ್ಬರಕ್ಕಿಂತ ಒಂದ್ಸಲ ನೀವ್ ಬನ್ನಿ ಅಂತ ಕಂಡಿದ್ದೆ ಹೆಣ್ಣು ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ ಲಾಸ್ಟ್ ಕಳೆದ ಎಂಟು ಕೋಟಿ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಹೆಣ್ಮಕ್ಳಿಗೆ ಹೋಗಿ ಏನು ಖರ್ಚು ಮಾಡೋದು ಸರ್ ಒಳಗಡೆ ಹೋಗಿದ್ರೆ ನೀವು ಒಳಗಡೆ ಹೋಗಿ ನಿಮ್ ಪಿ ಎಸ್ ನಿಮ್ಗೆ ಖರ್ಚು ಕೊಡ್ಬೇಕಾಗಿತ್ತು ಮುಚ್ಕೊಳಕ್ಕೆ ಆ ಪರಿಸ್ಥಿತಿ ನಮ್ಮ ಹಾಸ್ಪಿಟ್ಲ್ ಇದೆ ಇವತ್ತು ಯಾರೇ ಬಂದ್ರು ಸರ್ ಯಾವ್ದೇ ಹೆರಿಗೆ ಹಾಸ್ಪಿಟ್ಲ್ ಬಂದ್ರು ಯಾವ್ದೇ ಹೆಣ್ಮಕ್ಳು ಬಂದ್ರು ಕೋನಾರ್ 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 ನಮ್ ಹಾಸ್ಪಿಟ್ಲ್ ಅಲ್ವಾ ಎಷ್ಟು ಸರಿ ಕೈ ಕೇಳ್ಕೊಂಡಿದ್ದೆ ಸರಿಪಡಿಸಿ ಸರಿಪಡಿಸಿ ಅಂತ ಬಹುಶಃ ನನ್ಗೆ ಕೆಜೆ ಹಾಸ್ಪಿಟ್ಲ್ ಬಗ್ಗೆ ಮಾತಾಡ್ಬಾರ್ದು ಶ್ರೀಮತಿ ರೂಪಾ ಅಂತ ಆ ಹಾಸ್ಪಿಟ್ಲಿಗೆ ಏನಾದ್ರು ಹೋಗ್ಬಿಟ್ರೆ ಯಾವ ಖಾಸಗಿ ಹಾಸ್ಪಿಟ್ಲ್ಗಿಂತ ಆ ಹಾಸ್ಪಿಟ್ಲಿಗೆ ಕಡಿಮೆ ಇಲ್ಲ ಅಷ್ಟು ಹೈಟೆಕ್ ಆಗಿದೆ ಎಲ್ಲಿ ಕೇಜಪ್ಪಲ್ಲಿ ಅಲ್ಲಿ ಅಲ್ಲಿ ಜನ ನಮ್ಮಲ್ಲಿ ಇಲ್ಲದೇನು ನಾನಂದ ಪ್ರಶ್ನೆ ಕೇಳ್ತೀವಿ ನಾವು ಸರ್ಕಾರದಲ್ಲಿ ಬರ್ತೀವಿ ನಾವು ಟ್ಯಾಕ್ಸ್ ಕಟ್ತೀವಿ ನಾವು ಮುಳುವಾಗ ಜನ ಆದ್ರ ಜನ ಅಲ್ಲ ನಾವು ಅಲ್ಲಿ ಚೆನ್ನಾಗಿರೋ ಇಲ್ಲಿ ಚೆನ್ನಾಗಿ ಇದ್ದಿರ್ತಕ್ಕಂಥದ್ದೇನು ಒಳಗಡೆ ಹೋಗ್ಬಿಟ್ರೆ ಮೂತಿ ಬಟ್ಟೆ ಬರ್ಬೇಕು ಟಾಯ್ಲೆಟ್ಸ್ ಇಲ್ಲ ಸರ್ ಯಾರಿಗೇ ಹೆಣ್ಮಕ್ಳಿಗೆ ಬಿಸಿನೀರ್ ಕೊಡದೆ ತಣ್ಣೀರ್ ಕೊಡೋದು ಜಗ್ಗಲ್ ಕೊಡ್ತಾರ ಸರ್ ಜಗ್ಗಲ್ಲಿ ಅವನ ಶ್ರೀನಿವಾಸ ಗೆ ಅನ್ನ ಕೊಡ್ಲಿಕ್ಕೆ ಕೊಟ್ಟಿದ್ರೆ ಪಟ್ನ ಕಟ್ಟಿ ಅನ್ನ ತಲೆ ಇಡ್ತಾನೆ ಸರ್ ನಾನು ಸ್ಪಾರ್ಟ್ ಹೋಗಿದೆ ಸ್ಪಾರ್ಟ್ ಹೋಗಿದೆ ಯಾ ನಿಮಗೆ ಯಾಕಂದ್ರೆ ಪಬ್ಲಿಕ್ ಅನ್ನ ಹೇಳ್ಬಾರ್ದು ಅಂತ ನಮ್ಮ ಹೆಣ್ಮಕ್ಳ ಮುಂದೆ ನಮ್ಮ ಇದೆ ಸರ್ ನಾನು ಯಾವುದೇ ಬೇರೆ ಮಾತಾಡ್ತಾ ಇಲ್ಲ ದಯವಿಟ್ಟು ಇದಕ್ಕೆ ತಾವು ಅಪ್ಪನ ಆದಿಲ್ ಬಂದಿರತಕ್ಕಂಥ ವ್ಯಕ್ತಿಗಳು ದಯವಿಟ್ಟು ಅದ್ರ ವಿಶೇಷವಾಗಿ ಗಮನ ಕೊಡಬೇಕು ಇಪ್ಪತ್ತಾರು ಉಪಕೇಂದ್ರಗಳಿದ್ದಾವೆ ನಮ್ಮಲ್ಲಿ ಸ್ವಂತ ಬಿಲ್ಡಿಂಗ್ ಇಲ್ಲ ಮಳೆ ಬಂದು ನಮ್ಗೆ ಸೋರ್ತಾ ಇದೆ ಉಪಕೇಂದ್ರಗಳಲ್ಲಿ ನಮ್ಮ ಹೆಣ್ಮಕ್ಳು ಕೂತ್ಕೊಂಡು ಜಾಗ ಇಲ್ಲ ಹನ್ನೊಂದು ಉಪಕರಣದಲ್ಲಿ ಆಲ್ರೆಡಿ ಸಿದ್ಧ ಬಿದ್ದೋಗಲಿದಾವೆ ದಯವಿಟ್ಟು ಇದಕ್ಕೆ ಗಮನ ಕೊಟ್ಟು ಸೊ ಮುಂದಿನ ದಿವಸ ಎರಡು ಮೂರು ತಿಂಗಳು ಇದಕ್ಕೆ ಗಮನ ಕೊಟ್ಟು ನಮ್ಮ ಬಗ್ಗೆ ಗಮನ ಹರಿಸ್ಬೇಕಂತ ಸೊ ತಮ್ಮ ತಾಲೂಕು ಬಂದು ಸಾಕಷ್ಟು ಉದ್ಘಾಟನೆ ತಾಲೂಕಿನ ಹೆಸರು ಹೆಸರಿಗೂ ನಮ್ಮ ಹೆಣ್ಮಕ್ಳ ಪರವಾಗಿ ಮತ್ತು ನಮ್ಮೆಲ್ಲ ಸಾರ್ವಜನಿಕ ಪರವಾಗಿ ನಿಮಗೆ ನಾನು ತರಸ ಮುಗಿಸ್ತಾ ಇದ್ದೀನಿ ಶಮೆ ಇದ್ರೆ ನೇರವಾಗಿ ಮಾತಾಡಿದ್ರೆ ಶ್ರಮ ಇದ್ರೆ ಶಮೆ ಇರ್ಲಿ ಅಂತ ಹೇಳ್ತಾ ನಿಮ್ಮಿಂದ ಬಹು ನಿರೀಕ್ಷೆಗಳನ್ನ ಕಾದು ನಮ್ಮ ಹೆಣ್ಮಕ್ಳು ಕೂತಿದ್ವಿ ದಯವಿಟ್ಟು ನಾನು ಮುಂದಿನ ದಿವಸ ಕೂಡ ನಿಮ್ಮಲ್ಲಿ ಉತ್ತಮ ಒಂದು ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ